ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ನನ್ನ ಜೊತೆಗಿರಲಿ, ತಮ್ಮ ಬೆಂಬಲ ನನ್ನ ಜೊತೆಗೆ ಇರಲಿ. ಎಸ್, ಕಾಂಗ್ರೆಸ್ ರಾಜಕಾರಣ. ಇವತ್ತಿನ ಬಹುತೇಕ ಪತ್ರಿಕೆಗಳಲ್ಲಿ ಮುಖ್ಯ ಸುದ್ದಿ ಶೀರ್ಷಿಕೆ ಕಾಂಗ್ರೆಸ್ ರಾಜಕಾರಣದ ಬೆಳವಣಿಗೆ, ಔತಣಕೂಟದ ರಾಜಕಾರಣ. ಸೊ ಒಂದು ಪತ್ರಿಕೆಯ ಶೀರ್ಷಿಕೆ ನನಗೆ ಬಹಳ ಕುತೂಹಲ ಮೂಡಿಸ್ತು, ಅದು ಸಿಡಿದ ಸಚಿವರು ಗುಡುಗಿದ ಡಿ ಕೆ she ಅಂತ. ಸೊ ಇದು ಈ ಸುದ್ದಿಯಲ್ಲಿ ಈ ಸರ್ಕಾರದ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳು ಏನೋ ಅಂತಿಮ ತೀರ್ಮಾನ ತಗೊಳ್ಳೋದಿದ್ದರೆ ನಾನು ಪಕ್ಷದ ವಿಚಾರದಲ್ಲಿ ನಾನೇ ಅಂತಿಮ ಅನ್ನುವ ಮಾತನ್ನ ಡಿ ಕೆ ಶಿವಕುಮಾರ್ ಹೇಳಿದ್ದು. ಸೊ ಇದು ನನಗೆ ಬಹಳ ಮುಖ್ಯ ಅಂತ ಅನಿಸಿದ್ದು ಬೇರೆ ಬೇರೆ ಕಾರಣಕ್ಕಾಗಿ. ಒಂದು ಹೇಳಿಕೆ ಮೂಲಕ, ಅದು ಕೆ ಎನ್ ರಾಜಣ್ಣ ಅವರು ನೀಡಿರುವಂಥ ಹೇಳಿಕೆ. ತಮಗೆಲ್ಲ ಗೊತ್ತು, ಈ ಔತಣಕೂಟದ ರಾಜಕಾರಣದ ಬಗ್ಗೆ ಡಿ ಕೆ ಶಿವಕುಮಾರ್ ಬೇಸರವನ್ನು ವ್ಯಕ್ತಪಡಿಸಿದ್ದು, ಪಕ್ಷದ ಹೈಕಮಾಂಡಿಗೆ ದೂರು ಕೊಟ್ಟಿದ್ದು, ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡಿ ಡಾಕ್ಟರ್ ಪರಮೇಶ್ವರ್ ಅವರ ಬಳಿ ನೀವು ಔತಣಕೂಟ ಮಾಡಬೇಡಿ ಅಂತ ಹೇಳಿದ್ದು, ನಂತರ ಡಾಕ್ಟರ್ ಪರಮೇಶ್ವರ್ ಅವರು ನಮ್ಮದು ಔತಣಕೂಟ ಪೋಸ್ಟ್ ಪೋಂಡ್ ಆಗಿದೆ ಅಂದಿದ್ದು, ಈ ಎಲ್ಲ ಬೆಳವಣಿಗೆ ತಮಗೂ ಗೊತ್ತು. ಸೊ ಈ ಸಂಬಂಧದಲ್ಲಿ ರಾಜಣ್ಣ ನೀಡಿರುವ ಹೇಳಿಕೆ ಏನಿದೆ ನೋಡಿ, ಬಹಳ ನನಗೆ ಈ ಹೇಳಿಕೆಯನ್ನು ನೋಡಿ ನನಗೆ ಇದ್ರ ಬಗ್ಗೆ ಮಾತನಾಡಬೇಕು ಅಂತ. ಅಂದರೆ ಡಿ ಕೆ ಶಿವಕುಮಾರ್ಗೆ ಬೇಸರ ಆಗಿದೆ ಅನ್ನುವುದಕ್ಕೆ ಪ್ರತಿಕ್ರಿಯೆ ನೀಡಿದ ಕೆ ಎನ್ ರಾಜಣ್ಣ ಅವರು, ಬೇಜಾರಾಗಲು ಯಾರಾದರೂ ಅವರ ಆಸ್ತಿ ಬರೆಸಿಕೊಂಡಿದ್ದಾರೆಯೇ? ಒಂದೇ ಸಚಿವ ಸಂಪುಟದಲ್ಲಿ ಕೆಲಸ ಮಾಡುವವರು ಅವರು, ಒಪ್ಪಿ ಬಿಡಿ ನೀವು, ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು, ಯು ಸಿ. ಅದಕ್ಕೆ ಇದೇ ಸಂಪುಟದಲ್ಲಿದ್ದಂಥ ಕಾಂಗ್ರೆಸ್ ನಾಯಕರು ಹೇಳ್ತಾರೆ, ಅವರು ಬೇಜಾರಾಗಲು ಯಾರಾದರೂ ಅವರ ಆಸ್ತಿಯನ್ನ ಬರೆಸಿಕೊಂಡಿದ್ದಾರೆಯೇ? ಸೊ ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಮೊದಲು ನಾನು ಇನ್ನೊಂದು ಎರಡು ವಿಚಾರಗಳನ್ನ ಸ್ಪಷ್ಟಪಡಿಸಬೇಕು. ಒಂದು, ಕೆ ಎನ್ ರಾಜಣ್ಣ ಸಿದ್ದರಾಮಯ್ಯನವರಿಗೆ ಆಪ್ತರಾಗಿರುವವರು, ಸಿದ್ದರಾಮಯ್ಯನವರ ಹತ್ರ ಇರುವವರು. ಸಿದ್ದರಾಮಯ್ಯನವರ ಹತ್ರ ಇರುವ ಕೆ ಎನ್ ರಾಜಣ್ಣ ಇಂಥ ಹೇಳಿಕೆಗಳನ್ನು ಹಲವು ಸಂದರ್ಭದಲ್ಲಿ ನೀಡಿದ್ದಾರೆ.
ಸೊ ಸಿದ್ದರಾಮಯ್ಯನವರ ರಾಜಕೀಯ ಬದುಕಿನಲ್ಲಿ ಅವರ ಬದ್ಧತೆ, ಸಾಮಾಜಿಕ ನ್ಯಾಯದ ಬಗ್ಗೆ ಕನ್ಸರ್ನ್ ಎಲ್ಲದರ ನಡುವೆ ಅವರ ಸುತ್ತಮುತ್ತ ಇಟ್ಟುಕೊಂಡ ರಾಜಕಾರಣಿಗಳೇನಿದ್ದಾರೆ ಆ ಸಮಸ್ಯೆ ಬಗ್ಗೆ ಮಾತನಾಡಬೇಕು ಅಂತ ನನಗೆ ಅನಿಸಿದ್ದು. ಸಿದ್ದರಾಮಯ್ಯ ತಮ್ಮ ಆಪ್ತರನ್ನ ಆಯ್ಕೆ ಮಾಡುವುದರಲ್ಲಿ ವಿಫಲರಾಗಿದ್ದಾರೆ. ಎಸ್, ಒಬ್ಬ ರಾಜಕಾರಣಿ ತನ್ನ ಆಪ್ತ ಯಾರಿರಬೇಕು, ತನ್ನ ಸುತ್ತಮುತ್ತ ಯಾರಿರಬೇಕು ಅನ್ನೋದನ್ನು ಅವನು ತೀರ್ಮಾನ ತೆಗೆದುಕೋಬೇಕು. ಅದರಲ್ಲೊಂದು ಸೂಕ್ಷ್ಮತೆ ಬೇಕು. ಅಂತಹ ಸೂಕ್ಷ್ಮತೆ ಇಲ್ಲದ ರಾಜಕಾರಣಿ ಸಮಸ್ಯೆಗೆ ಸಿಕ್ಕಾಕೋತಾರೆ. ಬಹುತೇಕ ಸಿದ್ದರಾಮಯ್ಯ ತಮ್ಮ ರಾಜಕೀಯ ಬದುಕಿನಲ್ಲಿ ಇಂಥ ಸಮಸ್ಯೆಗೆ ಸಿಕ್ಕಾಕೊಂಡಿದ್ದಾರೆ. ಅವರು ತಮ್ಮ ಸುತ್ತಮುತ್ತ ಯಾರನ್ನ ಇಟ್ಟುಕೊಳ್ಳಬೇಕೋ ಅವರನ್ನ ಒಂದು ಹಂತದವರೆಗೆ ಇಟ್ಕೊಂಡಿದ್ದಾರೆ, ನಂತರ ತಿರಸ್ಕರಿಸಿದ್ದಾರೆ, ಬಿಟ್ಟಿದ್ದಾರೆ, ಮತ್ತೆ ಹತ್ರ ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯನ ಹತ್ರ ಇರುವವರು ಎಲ್ಲ ಆದಷ್ಟು ಸಿದ್ದರಾಮಯ್ಯನವರು ತೊಂದರೆ ಕೊಟ್ಟೆ ಹೋಗಿದ್ದಾರೆ, ಅನುಮಾನನೇ ಬೇಕಾಗಿಲ್ಲ. ಆದರೂ ಕೂಡ ಸಿದ್ದರಾಮಯ್ಯ ಎಚ್ಚರಗೊಂಡಂತೆ ಕಾಣ್ತಾ ಇಲ್ಲ. ಸೊ ಈ ಸಮಸ್ಯೆ ಈಗ ಪ್ರಾರಂಭ ಆದದ್ದಲ್ಲ. ಸಿದ್ದರಾಮಯ್ಯನವರು ಜೆ ಡಿ ಎಸ್ನಲ್ಲಿದ್ದಾಗಲೂ ಈ ಸಮಸ್ಯೆ ಇತ್ತು, ಅದು ನಂತರ ಮುಂದುವರಿತು. ಸೊ ಇನ್ನು ಸಚಿವ ಸಂಪುಟಕ್ಕೆ ಬಂದ ಮೇಲೆ ಇಲ್ಲೂ ಕೂಡ ಸಂಪುಟ ರಚನೆ ಆದಮೇಲೂ ಕೂಡ ಅವರ ಹತ್ರ ಬಿಟ್ಟುಕೊಂಡವರು ಯಾರು, ಬಿಟ್ಟುಕೊಳ್ಳದಿರುವವರು ಯಾರು, ಈ ಸಮಸ್ಯೆ ಪ್ರತಿ ಸಂದರ್ಭದಲ್ಲೂ ಕೂಡ ಅವರು ಸಮಸ್ಯೆಗೆ ಸಿಕ್ಕಾಕೊಂಡಿದ್ದಾರೆ, ಅನುಮಾನ ಬೇಕಾಗಿಲ್ಲ. ಈಗ ಅವರಿಗೆ ಅತಿ ಆಪ್ತರಾದವರನ್ನು ತೆಗೆದುಕೊಳ್ಳಿ. ಅವರು ಬೈರತಿ ಸುರೇಶ್ ಅವರು ಅವರಿಗೆ ಆಪ್ತರಾದವರು, ಆಪ್ತ ನಂಬರ್ ಒನ್ ಅನ್ನಿ. ಸೊ ಮೂಡ ಹಗರಣದಲ್ಲಿ ಸಿ ನಂತರ ಅವರು ಸಿಕ್ಕಾಕೊಂಡಿದ್ದೆ ಈ ಬೈರತಿ ಸುರೇಶ್ ಇಂದ. ಈ ಬೈರತಿ ಸುರೇಶ್ ದೊಡ್ಡ ನಾಯಕರಾದದ್ದು ಯಾವಾಗ? ಎರಡ್ ಸಾವಿರದ ಹತ್ತೊಂಬತ್ತರ ನಂತರ. ಅದಕ್ಕಿಂತ ಹಿರಿಯ ನಾಯಕರುಗಳು, ಅನುಭವಸ್ಥರು ಎಲ್ಲರೂ ಕೂಡ ಕಾಂಗ್ರೆಸ್ನಲ್ಲಿದ್ದರು. ಸಿದ್ದರಾಮಯ್ಯ ಅವಕಾಶ ಕೊಟ್ಟಿಲ್ಲ, ಬೈರತಿ ಸುರೇಶನ್ನ ಹತ್ರ ಇಟ್ಕೊಟ್ರು. ಯಾಕಾಗಿ? ಇಲ್ಲಿ ಬರುವ ಪ್ರಶ್ನೆ ಅಂದರೆ, ಸೊ ನೀವು ಒಬ್ಬ ನಾಯಕರನ್ನ ಹತ್ತಿರದಲ್ಲಿ ಹೇಗೆ ಇಟ್ಕೋತೀರ? ಬೈರತಿ ಸುರೇಶ್ ಅವರು ಸಿದ್ದರಾಮಯ್ಯನವರ ಜಾತಿ ಸಮುದಾಯಕ್ಕೆ ಸೇರಿದವರು, ಆ ಕಾರಣಕ್ಕೆ ಹತ್ರ ಬಿಟ್ಕೊಂಡ್ರು ಅಂತ ನಾನು ಹೇಳಲಾರೆ. ಆದರೆ ಬೈರತಿ ಸುರೇಶ್ನಿಂದ ಅವರಿಗೆ ಇವತ್ತಲ್ಲ ನಾಳೆ ಮತ್ತೆ ಸಮಸ್ಯೆ ಆಗ್ಬಹುದು ಅನ್ನುವುದು ಆ ದೃಷ್ಟಿಯಿಂದ, ಕಳಕಳಿಯಿಂದ ನಾನು ಹೇಳೋದು ಬೈರತಿ ಸುರೇಶನ್ನ ಹತ್ರ ಇಟ್ಕೊಂಡ್ರು ಅಲ್ವಾ? ಸೊ ಡಾಕ್ಟರ್ ಮಹದೇವಪ್ಪನವರು ಒಂದ್ಸಲ ಹತ್ರ ಇಟ್ಕೊಂಡಿದ್ದಾರೆ, ಮತ್ತಸಲ ಬಿಟ್ಟಿದ್ದಾರೆ. ಕಳೆದ ಬಾರಿ ಮತ್ತೆ ಪ್ರಾಬ್ಲಮ್ ಆಗಿತ್ತು, ಮತ್ತೆ ಹೋಗಿದ್ರು, ಈಗ ಮತ್ತೆ ಅವ್ರು ಬಂದಿದ್ದಾರೆ, ಸಿದ್ದರಾಮಯ್ಯಗೆ ಹತ್ರ ಬಂದಿದ್ದಾರೆ.
ಸೊ ಅದೇ ರೀತಿ ಇನ್ನೂ ಕೆಲವರು ಹೆಸರುಗಳನ್ನು ಹೇಳಬಹುದು. ಕೆಲವರು ಸೈಲೆಂಟ್ ಆಗಿ ಸಿದ್ದರಾಮಯ್ಯ ಜೊತೆ ಇರ್ತಾರೆ. For example K J George ಅವರು. ಅವರು ಈಗ ಯು ಸಿ ಮೇನ್ ಆಗಿ ಗಲಾಟೆ ಗಲಾಟೆ ಮಾಡೋಕ್ಕೆ ಹೋಗೋದಿಲ್ಲ ಅವರು. ಅವ್ರು ಕೆಲಸ ಮಾಡ್ತಾರೆ, but is very close to Siddaramaiah. So ಈ ನಾನು ಹೇಳಿದ ರಾಜಣ್ಣ ಬಗ್ಗೆ ಮಾತನಾಡುವುದಕ್ಕಿಂತ ಮೊದಲು ಸಿದ್ದರಾಮಯ್ಯ ಯಾಕೆ ತಪ್ಪುತ್ತಾರೆ ಈಗ ತಮ್ಮ ಆಪ್ತರನ್ನು ಇಟ್ಕೊಳ್ಳೋದ್ರಲ್ಲಿ, ಆಯ್ಕೆ ಮಾಡೋದ್ರಲ್ಲಿ? ಅದು ಅವರ ಮುಗ್ಧತೆ ಕಾರಣ, ಹುಂಬತನ ಕಾರಣ, ಅಥವಾ ಉದ್ದೇಶಪೂರ್ವಕವಾಗಿ ಇಟ್ಕೋತಾರ ಅವರು? ಫಾರ್ ಎಕ್ಸಾಂಪಲ್ ನೀವು ತೆಗೆದುಕೊಳ್ಳಿ, ನೀವು ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ ನೀವು ಬ್ಯಾಕ್ವರ್ಡ್ ಕ್ಲಾಸಿಂದ ಇಟ್ಕೊಳ್ಳಿ, ಬಿ ಕೆ ಹರಿಪ್ರಸಾದ್ ಅವರಿಗೆ ಒಂದು ಅವಕಾಶ ಕೊಡಬೇಕಾಗಿತ್ತು ಅಂತ ನಂಬಿದವ್ನು ನಾನು. ಯಾಕಂದರೆ ಹರಿಪ್ರಸಾದ್ ಅವರ ಬದ್ಧತೆಯೇ nobody can question it. B J ಪಿಯನ್ನು ಕೌಂಟ್ರ್ ಮಾಡೋದ್ರಲ್ಲಿ, ಸಂಘ ಪರಿವಾರನ ಕೌಂಟರ್ ಮಾಡೋದ್ರಲ್ಲಿ ಅವ್ರು ಎತ್ತಿದ ಕೈ. ಸೊ ಅವರ ಕಮ್ಯುನಿಟಿಯಲ್ಲಿ ಹರಿಪ್ರಸಾದ್ ಬಿಟ್ಟು ಬಂಗಾರಪ್ಪನವ್ರ ಪುತ್ರ ಮಧು ಬಂಗಾರಪ್ಪನವ್ರು ತಗೊಂಡ್ರಿ. ಮಧು ಬಂಗಾರಪ್ಪ ಯು ಸಿ ಇಡೀ ಅವರ ಮಂತ್ರಿ ಆದಮೇಲೆ ನೋಡಿ, ಶಿಕ್ಷಣ ಸಚಿವರು ಆದಮೇಲೆ ಅವರು ಫೇಲ್ಯೂರ್ ಅಂತಾನೆ ನನಗನ್ಸುತ್ತೆ. ಅವ್ರಿಗೆ ಯಾವುದೋ ಓದಿದ್ದಾಗ ಕಾಣ್ತಾ ಇಲ್ಲ. ಎಲ್ಲ ಇಂಗ್ಲೀಷಲ್ಲಿ ಮಾತಾಡಿ, ಮಕ್ಕಳು ಯಾರೋ ಕನ್ನಡದಲ್ಲಿ ಮಾತಾಡಿ ಅಂತೇಳಿ ಗಲಾಟೆ ಆಗ್ಬಿಟ್ಟು ಅವ್ರನ್ನ ಏ ಕ್ರಮ ತೆಗೊಳ್ರಿ ಅಂತ ಹೇಳ್ಬಿಟ್ಟು ಹುಂಬತನ ಕಲಿಬೇಕು. Madhu Bangarappa should learn. Bangarappa ಹೇಗಿದ್ರು ಅಂತ ಫಸ್ಟ್ ಕಲ್ತ್ಕೋಬೇಕು. ಅವರು ಜನರ ನಡುವೆ ಹೇಗೆ ಬಂಗಾರಪ್ಪನವರಿಗೆ ಇನ್ಯಾರ್ದು ಬೇಕಾಗಿಲ್ಲ, ಒಡನಾಟ ಹೇಗಿತ್ತು ಬಂಗಾರಪ್ಪನವರಿಗೆ, ಅವರೆಲ್ಲರನ್ನೂ ಪ್ರೀತಿಸೋ ರೀತಿ, ಮಾತನಾಡೋ ರೀತಿ, ಆಡಳಿತಾತ್ಮಕ ಕೌಶಲ ಅಪ್ಪನಿಂದಾರು ಕಲಿಬೇಕು. ಅಪ್ಪನ ಇತಿಹಾಸ ನೋಡಿದ್ರೆ ಗೊತ್ತಾಗುತ್ತೆ. ಇವರು ಬಾಯಿ ಬಂದಂಗೆ ಅಲ್ಲಿ ಅಲ್ಲಿ ಮಾತಾಡ್ಬಿಟ್ಟು ಇವರಿಗಿಂತ ಮಧು ಬಂಗಾರಪ್ಪ ಅವರಿಗಿಂತ ಸಾವಿರ ಪಾಲು ಲಕ್ಷ ಪಾಲು ಹರಿಪ್ರಸಾದ್ ಅವರು ಯೋಗ್ಯರಾಗಿದ್ದರು, ಅವಕಾಶ ಕೊಟ್ಟಿಲ್ಲ. ಸೊ ಅವ್ರಿಗೊಂಥರ ಸಿದ್ದರಾಮಯ್ಯನವರಿಗೆ ಕಾಂಪಿಟೇಷನ್ ಭಯಾನ ಅಂತ, ಸ್ಪರ್ಧೆ ಎದುರಿಸುವುದಕ್ಕೆ. ಯಾಕಂದರೆ ಪವರ್ಫುಲ್ ಆದಂತಹ ಒಬ್ಬ ನಾಯಕ ಇದ್ದರೆ ಸಿ ನನ್ನ ಕಾಂಪಿಟೇಟರ್ ಆಗ್ಬೋದು ಅನ್ನುವ ಭಯ ಸಿದ್ದರಾಮಯ್ಯನವ್ರಿಗೆ ಇರಬಹುದಾ? ಇದು ನನ್ನ ಪ್ರಶ್ನೆ. ಯಾಕಂದರೆ ಅವರ ಸುತ್ತಮುತ್ತ ಅವರು ಯಾರು, ಭಾಳಷ್ಟು ರಾಜಕಾರಣಿಗಳು ಅದನ್ನೇ ಮಾಡ್ತಾರೆ, ತಮ್ಮ ಸುತ್ತಮುತ್ತ ದುರ್ಬಲರಾದವ್ರನ್ನ, ಜಿ ಹುಜೂರಾದವ್ರನ್ನ ಇಟ್ಕೋತಾರೆ. ಸೊ ಆ ರೀತಿ ಇಡುವ ಮೂಲಕ ಅದು ಒಟ್ಟಾರೆಯಾಗಿ ಅವರ ಆಡಳಿತದಲ್ಲೂ ಅದು ಪರಿಣಾಮವನ್ನು ಬೀರುತ್ತೆ. You should be able to face the real challenges. ಅದು ಒಬ್ಬ ರಾಜಕಾರಣಿಗೆ ಅರ್ಥ ಆಗಬೇಕಾದ್ದು. ನೋಡಿ, ಸಿದ್ದರಾಮಯ್ಯ ಸುತ್ತಮುತ್ತ ಇರುವವರು ಗಮನಿಸಿ ಅಲ್ಲ, ಯಾರು ಅಶೋಕ್ ಪಟ್ಟಣ ಅಂತ ಮಂತ್ರಿ ಆಗಿಲ್ಲ, ಅವ್ರು ಯಾವ ನೋಡು ಸಿದ್ದರಾಮಯ್ಯವ್ರು ಹಿಂದೆ ಮುಂದಿರ್ತಾರೆ, ಅಲ್ಲೇ ಇರ್ತಾರೆ, ಫೈಲ್ಗಳು ಹಿಡ್ಕೊಂಡು ಬರ್ತಾ ಇರ್ತಾರೆ ನೋಡಿದ್ರು.
ಸೊ ಇಂಥವರನ್ನ ಇಟ್ಟುಕೊಳ್ಳುವ ಮೂಲಕ ಏನಾಗುತ್ತೆ, ನಿಮ್ಮ ಅಪಾಯವನ್ನು ನೀವೇ ಸೃಷ್ಟಿಸ್ಕೊತೀರಿ. ಈ ರಾಜಣ್ಣ ವಿಚಾರಕ್ಕೆ ಬರ್ತೀವಿ. ರಾಜಣ್ಣ ಸಿದ್ದರಾಮಯ್ಯನವರ ಆಪ್ತರು, ಓಕೆ I agree. ಸಚಿವರಾಗಿರುವುದು okay I agree. ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರು ಓಕೆ I agree. ಹಿಂದುಳಿದ ವರ್ಗದಿಂದ ಬಂದವರು I okay agree, I have no issue. ಆದರೆ ಅವರ ಮಾತು ಮಾತು ಮನೆ ಕಟ್ತು, ಇನ್ನೇನೋ ತೂತು ಒಲೆ ಕೆಡಿಸ್ತು ಅಂತ ಒಂದು ಗಾದೆ ಇದೆ ನಮ್ಮಲ್ಲಿ. ಇದು ಮ ಈ ಮಾತಿದೆಯಲ್ಲ, ಇದು ಮಾತು ಹೌದು, ತೂತು ಹೌದು. ನನ್ನ ಮಗಂದು ಇದು ಯಾವ ಕಾರಣಕ್ಕೆ ಏನು ಮಾಡ್ತಾರೆ ಗೊತ್ತಿಲ್ಲ. ಅಲ್ಲ, ಪಕ್ಷದ ಅಧ್ಯಕ್ಷರು ಕಂಡ್ರಿ, ಏನೇ ಇರಲಿ ಅವರು, ನಾನೇನು ಆಸ್ತಿ ತಗೊಂಡಿದ್ದೀನ, ಅವ್ರು ಯಾಕೆ ನಾವು ಅವರಿಗೆ ಇದನ್ನ ಮಾಡಿದ್ರು, ಔತಣಕೂಟ ಮಾಡಿದ್ರೆ ಸಿಟ್ಟು ಮಾಡ್ಕೋಬೇಕು ಅಲ್ಲ. ಅದು ಒಂದು ರಾಜಕೀಯ ಪಕ್ಷ ಅನ್ನೋ ಸಂದರ್ಭದಲ್ಲಿ ರಾಂಗ್ ಮೆಸೇಜಸ್, ತಪ್ಪು ಅಭಿಪ್ರಾಯಗಳು ಹೋಗ್ಕೊಡ್ದು. ನೀವು ತಪ್ಪು ಅಭಿಪ್ರಾಯ ಕೊಟ್ಟರೆ ಜನ ತೆಗೆದು ನಿಮ್ಮನ್ನು ಕಸದ ಬುಟ್ಟಿಗೆ ಒಗಿತಾರೆ, ಚಿರಂಡಿಗೆ ಹೋಗಿ ಬೀಳ್ತೀರಿ. ಕಾಂಗ್ರೆಸ್ ಪಕ್ಷದ ಒಳಗಡೆ ಒಂದು ಒಮ್ಮತ ಇಲ್ಲ ಅಂತ ಅನಿಸಿದರೆ ಆಯ್ಕೆ ಮಾಡಿದ ಜನರಿಗೆ ನೀವು ಮಾಡುವ ದ್ರೋಹ ಅದು. ಬಿ ಜೆ ಪಿಯ ಆಡಳಿತವನ್ನು, ಅವರ ಕೋಮುವಾದವನ್ನು, ಪ್ರತಿ ಒಂದನ್ನು ತಿರಸ್ಕರಿಸಿ ಜನ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಿಮ್ಮ ಜನಪರವಾದ ಕಾಳಜಿ, ಬದ್ಧತೆಗಳ ಮೂಲಕ ಆಯ್ಕೆ ಮಾಡಿದ್ದಾರೆ. ಈ ಆಯ್ಕೆ ಏನಿದೆ, ನೀವು ನೂರ ಮೂವತ್ತಾರು ಸ್ಥಾನ ಬಂದಿದ್ದರೆ ಅದು ಕೇವಲ ಯಾರೊಬ್ಬರ ಕೊಡುಗೆ ಅಲ್ಲ. ಅದು ಸಿದ್ದರಾಮಯ್ಯನವ್ರ ಕೊಡುಗೆ ಇದೆ, ಜಾಸ್ತಿನೇ ಇದೆ ಅಂದ್ಕೊಳ್ಳಿ. ಅದರಂತೆ ಡಿ ಕೆ ಶಿವಕುಮಾರ್ ಅವರ ಕೊಡುಗೆ ಕೂಡ ಇದೆ, ಅದರಂತೆ ರಾಹುಲ್ ಗಾಂಧಿ ಅವರ ಕೊಡುಗೆ ಇದೆ, ಕಾಂಗ್ರೆಸ್ ಪಕ್ಷದ ಕೊಡುಗೆ ಇದೆ. ಯಾವುದೋ ಒಬ್ಬ ವ್ಯಕ್ತಿಯ ಕೊಡುಗೆ ಅಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಎತ್ಕೋಬೇಕು. ಇಲ್ಲದಿದ್ದರೆ Congress will suffer, your party will suffer, you will suffer. ಜನ ತಿರಸ್ಕಾರ ಮಾಡ್ತಾರೆ ನಿಮ್ಮನ್ನ. ಏನ್ರಿ ಆಡ ನೂರ ಮೂವತ್ತಾರು ಜನರು ಆರ್ಸ್ ಕಳಿಸಿದ್ವಿ, ನಾಯಿ ಕಚ್ಚಾದಂಗೆ ಕಚ್ಚಾಡ್ಕತ್ತಾರಲ್ರಿ ಇವರು, ಕಂಡ ಕಡಲ್ಲಿ ಕಚ್ಚಾಡ್ತಾರೆ, ಎಲ್ಲಿ ಬಿದ್ದಿದೆ ತಿನ್ನಕ್ಕೆ ಓಡ್ತಾರೆ ಅಂತನಲ್ವಾ ಜನ. ಕಾಮನ್ ಸೆನ್ಸ್ ಅಲ್ವಾ? ಮತ್ತು ಒಂದು ಸರ್ಕಾರ ಇರಬೇಕಾದ್ರೆ ಪ್ರತ್ಯೇಕವಾದ ಔತಣಕೂಟಗಳನ್ನ ಮಾಡೋದು, ಇದು ಮಾಡೋದು ಅದು ಒಳ್ಳೆಯ ಲಕ್ಷಣ ಅಲ್ಲ. ಹೇಳದಿದ್ರೆ ಹೇಳಿ, ನೇರವಾಗಿ ಹೇಳಿ, ನೋ ಇಶ್ಯೂ ಅಬೌಟ್ that. ಅದಕ್ಕೆ ಪ್ರತ್ಯೇಕವಾದ ಔತಣಕೂಟ ಅನ್ನೋದು ಇದೆಯಲ್ಲ, ಇದು ಪ್ರತ್ಯೇಕಿಸ್ತಾ ಹೋಗುತ್ತೆ, ಪಕ್ಷದ ಒಳಗಡೆ ಗುಂಪುಗಳನ್ನ ಸೃಷ್ಟಿಸುತ್ತೆ. Ultimately party will suffer. ಆಯಿತು, ಔತಣಕೂಟ ಮಾಡ್ಬೇಕಂದ್ರೆ ನನ್ನೊಂದು ಪ್ರಶ್ನೆ ಇದೆಯಪ್ಪ, ನೀವು ಹೋಗ್ತೀರಿ ಔತಣ, ಅದಕ್ಕೆ ಪ್ರಚಾರ ಹೆಂಗೆ ಸಿಗುತ್ತೆ? ಮಾಧ್ಯಮಗಳಲ್ಲಿ ಇಂಥವ್ರ ಮನೆಯಲ್ಲಿ ಔತಣಕೂಟ ನಡೀತು, ಇಂಥವ್ರ ಮನೆ ನಡೆಯುತ್ತೆ, ಈ ಪ್ರಚಾರ ಮಾಧ್ಯಮಗಳಿಗೆ ತಲುಪೋದು ಹೇಗೆ? ನೀವ್ಯಾರ ಹೇಳ್ಬೇಕಲ್ವಾ? ನೀವು ಯಾರಿಗೋ ಯಾವುದೋ ಸಂದೇಶವನ್ನು ಕೊಡುವುದಕ್ಕಾಗಿ ನೀವು ಯತ್ನ ಮಾಡ್ತಿದ್ದೀರಿ. ಆ ಕಾರಣಕ್ಕಾಗಿ ನೀವೇ ಸುದ್ದಿಯನ್ನು ಪ್ಲ್ಯಾಂಟ್ ಮಾಡ್ತೀರಿ ಮಾಧ್ಯಮಗಳಿಗೆ. ನಾವು ಜೊತೆಯಾಗಿ ಊಟ ಮಾಡಿದ್ದೇವೆ, ನಾವು ಜೊತೆಯಾಗಿ ಕುಡಿದಿದ್ದೇವೆ, ನಾವು ಜೊತೆಯಾಗಿ ಮಾಡಿದ್ದೇವೆ.
ಅದು ಯಾವ ನೀವು ಯಾರಿಗೋ ಮೆಸೇಜ್ ಕೊಡೋದಕ್ಕೆ ಕಾಂಗ್ರೆಸ್ ವರಿಷ್ಠರಿಗೋ ಇನ್ನೊಬ್ರಿಗೋ ಇರ್ಬೋದು, ಆದರೆ ಆ ಮೆಸೇಜ್ ಅವ್ರಿಗೆ ಮಾತ್ರ ತಲುಪಲ್ಲ. ಆ ಮೆಸೇಜ್ ಪ್ರತಿಪಕ್ಷಗಳಿಗೆ ತಲುಪುತ್ತೆ, ಆ ಮೆಸೇಜ್ ಕಾಮನ್ ಜನರಿಗೆ ತಲುಪುತ್ತೆ. ಆ ಮೆಸೇಜ್ ನಿಮ್ಮನ್ನು ನಂಬಿ, ನಿಮ್ಮನ್ನು ಮತ ಹಾಕಿ, ನಿಮ್ಮನ್ನು ಆಯ್ಕೆ ಮಾಡಿ, ನಿಮ್ಮನ್ನು ಮಂತ್ರಿ ಮಾಡಿದ್ರಲ್ಲ, ಅವರಿಗೂ ತಲುಪುತ್ತೆ. ಅವ್ರಿಗೆ ಹೃದಯ ಒಡೆದೋಗುತ್ತೆ. ನಿಷ್ಠವ ಕಾಂಗ್ರೆಸ್ಸಿಗರಿದ್ದಾರೆ ನೋಡಿ, ಬಿ ಜೆ ಪಿ ಕೋಮುವಾದವನ್ನು ಇನ್ನೊಂದನ್ನು ವಿರೋಧಿಸೋರು ಇದ್ದಾರಲ್ವ, ಅವರು ಹೃದಯವನ್ನು ಒಡಿತಿದ್ದೀರಿ ನೀವು ಈ ಮೂಲಕ. ಅವ್ರ ಎದೆ ಮೇಲೆ ಹೊಡಿತಾ ಒದಿತಾ ಇದ್ದೀರಿ ನೀವು. ಅವರು ತಾವು ಕೊಟ್ಟ ತೀರ್ಪು ಸರಿಯೇ ತಪ್ಪೆ ಅಂತ ಇನ್ನೊಮ್ಮೆ ಆಲೋಚನೆ ಮಾಡುವ ಹಾಗೆ ತಾವು ಮಾಡ್ತಾ ಇದ್ದೀರಿ ಅಲ್ವಾ? ಯೋಚನೆ ಮಾಡಿ. ರಾಜಕಾರಣಿಯಾದವನಿಗೆ ಸಹೃದಯ ಬೇಕಂತೆ. ರಾಜಕಾರಣಿಯಾದವನು ಅಹಂಕಾರವನ್ನು ಮೀರಬೇಕು. ನನ್ನಿಂದಲೇ ಅಲ್ಲ, ನಾನೇ ಅಲ್ಲ, ಮನುಷ್ಯನ ಇತಿಹಾಸದಲ್ಲಿ ಹೀಗೆ ಅಂದುಕೊಂಡವರೆಲ್ಲ ನಾಶವಾಗಿ ಹೋಗಿದ್ದಾರೆ. ಅಹಂಕಾರದಲ್ಲಿದ್ದವರು ಮಣ್ಣಲ್ಲಿ ಮಣ್ಣಾಗಿದ್ದಾರೆ, ಪಂಚಭೂತಗಳಲ್ಲಿ ಲೀನವಾಗಿದ್ದಾರೆ, ತಮ್ಮ ಕೆಲಸ ಮುಗಿಸಿ ಹೋಗಿದ್ದಾರೆ. ಅದು ಅರಿವು ನಿಮಗಿದ್ರೆ ನಿಮಗೆ ಒಂದು ಸಹೃದಯತೆ ಬರುತ್ತೆ, ಒಪ್ಪಿಕೊಳ್ಳುವ ಮನಸ್ಥಿತಿ ಬರುತ್ತೆ. ಅಧಿಕಾರ ಯಾರೊಬ್ಬನ ಪಿತ್ರಾರ್ಜಿತ ಆಸ್ತಿ ಅಲ್ಲ, ಹಾಗಂದ್ಕೋಬೇಡಿ. ನಾನಿದ್ದರೆ ಪಕ್ಷ ನೋ, ನಾನಿದ್ದರೆ ದೇಶ ನೋ, ಅಲ್ಲ, ಅಲ್ಲವೇ ಅಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಸೊ ಆದ್ದರಿಂದ ನನಗನ್ಸೋ ಸಿದ್ದರಾಮಯ್ಯನವರು ತಮ್ಮ ಸುತ್ತಮುತ್ತ ಯಾರ ಜನರನ್ನ ಇಟ್ಕೋಬೇಕು, ಯಾರ ಸಂಘ ಮಾಡಬೇಕು ಅನ್ನೋದನ್ನು ಅವ್ರು ಆಲೋಚನೆ ಮಾಡಬೇಕು ಇಷ್ಟು ವರ್ಷಗಳ ನಂತರ. That is what I believe. So ಚಿಲ್ಟು ಪುಲ್ಟುಗಳು, ಬಾಯಿಗೆ ಬಂದಾಗ ಮಾತನಾಡೋರು, ಅಂಥವ್ರನ್ನ ಇಟ್ಟುಕೊಂಡ್ರೆ ಗೌರವ ಬರಲ್ಲ. ಅದು ಇದರ ಪರಿಣಾಮವಾಗಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವಿನ ಕಂದಕ ಇನ್ನು ದೊಡ್ಡದಾಗಿ ದೊಡ್ಡದಾಗಿ ದೊಡ್ಡದಾಗ್ತಾ ಹೋಗುತ್ತೆ. ಪ್ರತಿ ವಿಚಾರಕ್ಕೂ ಕಾಂಗ್ರೆಸ್ ವರಿಷ್ಠರು ಇಂಟರ್ಫಿಯರ್ ಮಾಡೋ ಹಂಗಾಗುತ್ತೆ. ಹಿಂಗೆ ಹೇಳ್ದವು ಹೇಳ್ಬಿಡ್ತವೆ. ಈ ರೀತಿ ಹೇಳೋರು ನಾನು ನನ್ನ ಪತ್ರಿಕೋದ್ಯಮ ಭಾಳ ಜನ ನೋಡಿದ್ದೀನಿ. ಇವತ್ತಲ್ಲಿರ್ತಾರೆ, ನಾಳೆ ಬೆಳಗ್ಗೆ ಇನ್ಯಾರ್ದೋ ಮನೆ ಎದುರಿರ್ತಾರೆ, ಬೆಂಕಿ ಹಚ್ಚಿ ಹೋಗ್ಬಿಡ್ತಾರೆ. ಅದಕ್ಕೆ ಉದಾಹರಣೆ ದೇವರಾಜ ಅರಸುಕ್ಕಿಂತ ದೊಡ್ಡ ಉದಾಹರಣೆ ಬೇಡ. ದೇವರಾಜ ಅರಸು ಯು ಸಿ ಅವರ ಹಿಂದಿನ ದಿನ ರಾತ್ರಿಯವರೆಗೆ ಅವ್ರ ಮನೆಯಲ್ಲಿದ್ದು ನಮ್ಮ ಬೆಂಬಲ ನಿಮಗೆ ಅಂತ ಹೇಳಿದವರು ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಹೋಗಿ ಗುಂಡೂರಾವ್ ಹತ್ರ ಹೋಗಿದ್ರು. ಅರಸು ಒಬ್ಬರೇ ಒಬ್ಬಂಟಿಯಾಗಿ ಕೂತಿದ್ರು. ಇದು ಇತಿಹಾಸ, ಇದನ್ನು ಅರ್ಥ ಮಾಡೋಕ್ಕೆ. ಆದ್ದರಿಂದ ಈ ಬಾಲಂಗೋಚಿಗಳು, ಚಿಲ್ಟು ಪುಲ್ಟುಗಳು, ಪೂಸಿ ಹೊಡೆಯುವವರು, ಬೆಣ್ಣೆ ಹಚ್ಚುವವರು, ತುಪ್ಪ ಹಚ್ಚುವವರು, ಇನ್ನೇನೋ ಕುಡಿಸುವವರು ಕೊನೆವರೆಗಿರಲ್ಲ, ಕೊನೆವರೆಗಿರಲ್ಲ. ಅವರು ಕೈ ಕೊಟ್ಟು ಹೋಗ್ತಾರೆ. ಒಬ್ಬ ನಾಯಕನ ಆದ ಇದು ಅರ್ಥ ಆಗಬೇಕು. ಸಿದ್ದರಾಮಯ್ಯನ ಅಟ್ಲೀಸ್ಟ್ ಹೇಳಬೇಕು ರಾಜಣ್ಣಗೆ, don't speak. ಯಾಕೆಂತಂದರೆ D K, whatever it may, you agree or disagree, D K Shivakumar ಅವರು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಹೈಕಮಾಂಡ್ ನೇಮಿಸಿದೆ, ಒಂದು ಸ್ಥಾನ ಗೌರವ ಅಂತಿರುತ್ತೆ. ಅವ್ರ ಆಸ್ತಿ ಹೊಡ್ಕೊಂಡಿದ್ದೀವ, ಅವ್ರ ಆಸ್ತಿ ಏನ್ರಿ, ನಾವು ಅವ್ರ ಆಸ್ತಿ ತಗೊಂಡಿದ್ದೀವ ಏನ್ರಿ? ದುರಹಂಕಾರದ ಪರಮಾವಧಿ. ಈ ದುರಹಂಕಾರ ಹೀಗೆ ಇದ್ದರೆ ಜನ ನಿಮ್ಮನ್ನು ಕಟ್ಟಿ ತಗೊಂಡೋಗಿ ಚರಂಡಿಗೆ ಒಗಿತಾರೆ, ಸಮುದ್ರಕ್ಕೆ ಹೋಗ್ಬಿಡ್ತೀರಿ. ಎಚ್ಚರಿಕೆ ಬೇಕು. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ನಮಸ್ಕಾರ.